ನನ್ನ ಜೀವನದ ನಾಡಿಗಳಲ್ಲಿ ವಿದ್ಯೆಕ್ಕಿಂತ ಹೆಚ್ಚಾಗಿ ನೀನೇ ತುಂಬಿಕೊಂಡಿರುವೆ. ಹಗಲಿರುಳು ನಿನ್ನ ರೂಪವೇ ನನ್ನ ಕಣ್ಣುಗಳ ರೆಪ್ಪೆಯಲ್ಲಿ ಅಪ್ಪಿ ನಿಂತಿದೆ. ನಿನ್ನ ನಗೆ ಮುಖದ ಚೆಲುವು ಇರುಳು ಕನಸಿನಲ್ಲಿ ಕೈ ಬೀಸಿ ಕರೆಯುತ್ತಿದೆ. ಅಶ್ವಿನಿ, ನಿನ್ನ ಜೊತೆ ಮಾತನಾಡದೆ ಇಲ್ಲಿಗೆ ಒಂದು ವರ್ಷವಾಯಿತು. ಇಲ್ಲಿಯವರೆಗೂ ನಿನ್ನ ನೆನಪಿನಲ್ಲಿಯೇ ಕಾಲ ಕಳೆಯುತ್ತಿದ್ದೇನೆ. ಆ ಬಂದ ಕೂಡಲೇ ದಿನವಿಡೀ ನಿನ್ನ ಕೈ ಹಿಡಿದು ನಲಿದಾಡಬೇಕೆನ್ನುವ ಆಸೆ ನನ್ನ ಮನದಲ್ಲಿ ಒತ್ತಿ ಒತ್ತಿ ಕಾಡುತ್ತಿದೆ. ಅಶ್ವಿನಿ, ಇನ್ನು ಒಂದು ವಾರದೊಳಗೆ ನನ್ನ ಪರೀಕ್ಷೆಗಳು ಮುಗಿಯುತ್ತವೆ. ಮುಗಿದ ಒಂದು ಗಳಿಗೆಯಲ್ಲಿಯೇ ಬಂದು ನಿನ್ನ ಅಂಗಳ ಸೇರುವೆ ಅಶ್ವಿನಿ.
ಸರ್ ಸರ್ ಇಲ್ಲಿ ಎದುರಿನಲ್ಲಿ ಕಾಣುವ ರೂಮ್ಗಳಲ್ಲಿ ವಿಶಾಲರಿರುವವರ?
ಹೌದು, ಇಲ್ಲೇ ಇರುವವನಲ್ಲ, ನಾನೇ ವಿಶಾಲ ಎನ್ನುವವನು.
ಹಾಗಾದರೆ ನಿಮ್ಮ ಹೆಸರಿನಲ್ಲಿ ಯಾವುದೋ ಪೋಸ್ಟ್ ಬಂದಿದೆ.
ಇಡಕ್ತಾ
ಎಲ್ಲಿ ಕೊಡಿ?
ಅಲ್ಲೇ ಸ್ಟಿಕ್ ತಗನಗರೆ ಎಂದುಂಡೆ ಹೊಂಟಾಡುತ್ತವನ
ಹೌದು, ಇದು ನನ್ನ ಹೆಸರಿನಲ್ಲೇ ಬಂದ ಪತ್ರ.
మీరేం ఇంద ఇందేర్నా ఎందన పోయేర్నా
ಹಾಗಾದರೆ ಇಲ್ಲಿ ಕೆಳಗಡೆ ಒಂದು ಸೈನ್ ಮಾಡಿ.
ఇవిడు నీవేడా?
ನೈನ್ ಬರ್ತ್.
ತುಂಬಾ thanks, ತುಂಬಾ thanks. ಹೋಗಿ ಬಾ.
ಸರ್, ಲವ್ ಲೆಟ್ರಾ?
ಯಾಕೆ ಲವ್ ಬಗ್ಗೆ ಅಷ್ಟೊಂದು ಕೇಳುವೆಯಲ್ಲ?
ಯಾಕಿಲ್ಲ ಸರ್, ನಾನು ನಿಮ್ಮ ಹಾಗೆ ಓದುವಾಗ ಮರಿಯಪ್ಪರ ಕಾಟಣ್ಣನ ಮೊಮ್ಮಗಳನ್ನ ಪ್ರೀತಿಸಿದ್ದೆ.
ಆಮೇಲೆ ಏನಾಯ್ತು?
ಏನಂತ ಹೇಳಿ ಸರ್, ಅವಳು ಬರೆದ ಪತ್ರದಲ್ಲಿ ನಾಳೆನೇ ಮದುವೆ, ಬೇಗನೆ ಬಾ ಎಂದು ತಿಳಿಸಿದ್ದಳು.
ಹೋಗುವುದರೊಳಗೆ ಏನಾಯ್ತು?
ಅಲ್ಲಿಗೆ ಹೋಗೋದ್ರೊಳಗಡೆ ಜೇಣ ಮಗ ತಾಳಿ ಕಟ್ಬಿಟ್ಟಿದ್ದ ಸಾರ್. ಅದನ್ನ ನೋಡಿ ನಾ ಹಿಂದಿರುಗಿದೆ. ಮೊದಲು ನೀವು ನಿಮ್ಮ ಪತ್ರವನ್ನು ನೋಡಿ, ನಾನು ಬರ್ತೇನೆ.
ನನ್ನ ಪ್ರೀತಿಯ ತಮ್ಮ ವಿಶಾಲನಿಗೆ ನಿನ್ನ ಅಣ್ಣನ ಆಶೀರ್ವಾದಗಳು. ನಿನ್ನ ಪರೀಕ್ಷೆ ಮುಗಿದ ಮತ್ ಮುಗಿದ ಮತ್ತೊಂದು ದಿನ ತಪ್ಪದೆ ಗುರುವಾರ ಹನ್ನೊಂದು ಗಂಟೆಗೆ ಅಶ್ವಿನಿಯ ಮದುವೆ ಇದೆ. ಇಂತಿ ನಿನ್ನ ಅಣ್ಣ ಸಂಜಯ್. ಹೌ, ನನ್ನ ಆಸೆ ಹದಗಿಣಿ ಅಶ್ವಿನಿಯ ಮದುವೆ. ಹಾಗಾದರೆ ನನ್ನ ಅಶ್ವಿನಿ ಯಾರ ಜೊತೆಯಲ್ಲಿ ಕುಳಿತು ಹಸೆಮಣೆಯನ್ನೇರಿ ಹೊಸ ಬಾಳು ಕೊಡುವವಳು ಆ ದೇವರಿಗೆ ಗೊತ್ತು.
ಸಂಜಯ್, ಎಲ್ಲ ರೆಡಿಯಾಗಿದೆ ತಾನೆ?
ಹಾ ಮಾವ, ಎಲ್ಲ ರೆಡಿ ಆಗಿದೆ. ಆದರೆ ಇಷ್ಟೊತ್ತಾದರೂ ಅಭಿಮನ್ಯು ಮತ್ತು ವಿಶಾಲ ಇಲ್ಲಿ ಮನೆಯಲ್ಲಿ ಕಾಣುತ್ತಾ ಇಲ್ಲವಲ್ಲ. ವಿಶಾಲ ಇಷ್ಟರಲ್ಲಿಯೇ ಬರಬಹುದು, ಆದರೆ ಅಭಿಮನ್ಯು ಇಷ್ಟೊತ್ತಾದರೂ ಮನೆಯಲ್ಲಿ ಕಾಣುತ್ತಾ ಇಲ್ಲ. ಎಲ್ಲಿ ಹೋಗಿದ್ದಾನಮ್ಮ ಭರಣಿ?
ಇಲ್ಲ, ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ.
ಶಿವ ಶಿವ, ಏನಂತ ಹೇಳಪ್ಪ, ಲಾಕ್ಡೌನ್ ಅಂತ ಬಂದ ಸಮಯದಾಗ. ಶಿವ ಶಿವ, ಏನಂತ ಹೇಳಪ್ಪ ನಾನು.
ಅವ್ವ, ಆ ಸ್ವಾಮಿಯವ್ರನ್ನ ಬಿಡಲ್ಲಲ್ಲೇ ತಾಯಿ.
ಈ ಲಾಕ್ ಈ ಲಾಕ್ಡೌನ್ ಅಂತ ಸಮಯದಾಗ ನಮಗೆ ಮುಹೂರ್ತ ಯಾವ ಟೈಮಿಗೆ ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ. ಮಧ್ಯರಾತ್ರಿಯಲ್ಲೂ ಮುಹೂರ್ತ ಮಾಡ್ತೀವಿ ನಾವು. ಅಂತ ಪರಿಸ್ಥಿತಿ ನಮ್ದು ಪುರೋಹಿತರದಾಗೈತ್ರಿ. ಇವಾಗ ಆನ್ಲೈನ್ ಮದುವೆ ಮಾಡ್ತೀವ್ರಿ ನಾವು.
ಏ ಸ್ವಲ್ಪ ತಡ್ಕೊಳ್ರಯ್ಯಪ್ಪ, ಹಚ್ಕೊಂಬಿಡ್ರಿ ನೋಡಿ ಇಬ್ರು ಸೋರವನ್ನ.
ಮಾವ, ಸಮಯ ಅರ್ಥ ಹತ್ರ ಬರ್ತಾ ಇದೆ ನೋಡಿ ಮಾವ.
ಏ ಶಿವಪ್ಪ ಮಾತಾಡು.
ಹೋಗ್ಲಿ ಬಿಡಮ್ಮ, ಅವರು ತಮಾಷೆಗೆ ಮಾತನಾಡುತ್ತಾರೆ. ಸಂಜಯ್, ಎಷ್ಟು ಗಂಟೆಗೆ ಮುಹೂರ್ತ?
ಮಾವ, ಆಗ್ಲೇ ಸಮಯ ಆಗ್ತಾ ಬಂದಿದೆ. ಆ ವಿಶಾಲ ಇಷ್ಟೊತ್ತಾದರೂ ಬರಲಿಲ್ಲವಲ್ಲ ಮಾವ.
ಬರೋಯ್ತು.
ಯಾರು ಬಂದ್ರೇನ್ ಬಿಟ್ರೇನ್ರಿ, ಮುಹೂರ್ತದ ಟೈಮಿಗೆ ನಾವು ಮುಹೂರ್ತ ಮಾಡಲೇಬೇಕು. ಯಾಕಂದ್ರೆ ನಾವು ದಕ್ಷಿಣೆ ತಗೊಂಡಿರ್ತೀವಲ್ಲ, ಆ ಟೈಮಿಗೆ ಮುಹೂರ್ತ ಮಾಡಿದ್ರೆ ಹುಡುಗ ಹುಡುಗಿ ಚೆನ್ನಾಗಿ ಬಾಳೆ ಮಾಡ್ತಾರಂತ ಅರ್ಥ.
ಏ ಆಚಾರ್ಯ, ಏ ಆಚಾರ್ಯ, ಯಾಕೆ ನಮ್ಮ ಹುಡುಗಿ ನೋಡ್ತೀಯಲ್ಲ?
ಸಮಯ ಕೂಡ್ಕೊಂಬಂದದ್ದು ಅದಕ್ಕೆ ನಿನಗೆ ಯಾಕೆ ಮುಹೂರ್ತ ಬಂತಾನೆ.
ಹುಡುಗ ಹುಡುಗಿ ಹಾರ ಬದಲಾಯಿಸ್ತೀನಿ ನೋಡಿ, ಮದುವೆ ಯಾವ ತರ ಮಾಡ್ತೀನಿ ಅಂತ.
ಏ ಕೊಳ್ಳ ಕಿಕೊಳ್ಳ.
ನಿಲ್ಲ, ಮೊದಲು ನಿಲ್ಲಿಸು ನೀನು ಕಟ್ಟುವ ಮಾಂಗಲ್ಯವನ್ನು.
ಸರ್,
ಒಂದು ಹೆಣ್ಣನ್ನು ಕಟ್ಟಿಕೊಂಡು ಕೊಲೆ ಮಾಡಿದ ನೀನು ಮತ್ತೊಂದು ಹೆಣ್ಣಿಗೆ ತಾಳಿ ಕಟ್ಟ ನಾಚಿಕೆ ಆಗುದಿಲ್ಲ ನಿನಗೆ?
ಸರ್, ಇದೇನು ಸರ್? ನನ್ನ ಸತಿ ಕೊಲೆಯಾದ ದಿನವೇ ನಮ್ಮನ್ನು ಕರೆದುಕೊಂಡು ಹೋಗಬೇಕಾಯಿತು. ಅಂಥದರಲ್ಲಿ ಇಂತಹ ಮುಹೂರ್ತದ ಸಮಯದಲ್ಲಿ ಬಂದು ನಮ್ಮನ್ನು ಕರೆದುಕೊಂಡು ಹೋದರೆ ಹೇಗೆ ಸಾರ್?
ಬಾಯ್ ಕಡೆ. ಈ ದೊಡ್ಡ ಮನುಷ್ಯ ಇದ್ದಾನಲ್ಲ, ಇವನ ಮಾತಿಗೆ ಎದುರಿ ನಮ್ಮವರು ಬಿಟ್ಟು ಬಂದಿದ್ದಾರೆ.
ಆಗ ಆ ಸಮಯ ಹಾಗಿತ್ತು, ಈಗ ಈ ಸಮಯ ಹೀಗಿದೆ. ನೋಡಿ ಸರ್, ಇನ್ನು ಮುಂದೆ ನಿಮ್ಮ ವಿಷಯದಲ್ಲಿ ನಾವೆಂದಿಗೂ ತಲೆ ಹಾಕೋದಿಲ್ಲ. ಕರೆದುಕೊಂಡು ಹೋಗುವಿರೋ ಬಿಟ್ಟು ಹೋಗುವಿರೋ ಅದು ನಿಮಗೆ ಬಿಟ್ಟಿದ್ದು.
ಸರ್, ನಾವು ಈ ದಿನ ಬರಲು ಸಾಧ್ಯವಿಲ್ಲ ಸರ್. ನಾಳೆ ಬೇಕಾದರೆ ಕೋರ್ಟ್ಗೆ ಬರುತ್ತೇವೆ, ನೀವಿನ್ನು ಹೋಗಬಹುದು ಸರ್.
ಹೇ, ನೀವು ಕೋರ್ಟ್ಗೆ ಬಂದರೆ ನಾವು ನಿಮ್ಮನ್ನು ಬಿಟ್ಟು ಹೋಗಲು ಬಂದಿಲ್ಲ. ಕಾನ್ಸ್ಟೇಬಲ್, ಬೇಡಿ ಹಾಕೋವರನ್ನ, ಬೇಡಿ ಹಾಕೋ.
ಒಂದು ಹೆಣ್ಣಿನ ಕೊರಳಿಗೆ ತಾಳಿ ಕಟ್ಟುವುದಕ್ಕೆ Akshathege ಬೆಲೆ ಇಲ್ಲವೇ ಸರ್?
ಹೇ, ಅಕ್ಷತೆ ಬೆಲೆ ಇದೆಯೋ ಇಲ್ಲವೋ ನಮಗೇನಕ್ಕಯ್ಯ? ನಮ್ಮ ಕರ್ತವ್ಯ ನಾವು ಮಾಡ್ತಾ ಇದ್ದೇವೆ. ಪೊಲೀಸ್, ಆಕೆ ಇವರಿಗೆ ಬೇಡಿ. ದೇವತೆ ಅಂತ ಹೆಣ್ಣನ್ನು ಕೊಲೆ ಮಾಡಿದ ಶಿವಪ್ಪನನ್ನು ನಾನು ಕರೆದುಕೊಂಡು ಬರುತ್ತೇನೆ. ಏ ಪುರೋಹಿತರೇ, ಮೊದಲು ಖಾಲಿ ಮಾಡಿ ಜಾಗವನ್ನ.
ಸರ್, ಈ ಕೊಲೆಯ ಬಗ್ಗೆ ಯಾವುದು ಕಾಣುವು ಸರ್. ಸರ್, ನನ್ನ ಮಗಳ ಅಶ್ವಿನಿ ಕೊರಳಿಗೆ ತಾಳಿ ಒಂದು ಕಟ್ಟಲು ಅವಕಾಶ ಮಾಡಿಕೊಡಿ ಸರ್, ಅವಕಾಶ ಮಾಡಿಕೊಡಿ.
ಈ ಹೆಣ್ಣಿಗೆ ಈ ಹೆಣ್ಣಿಗೆ ತಾಳಿ ಕಟ್ಟಿ ಜೀವನ ಹಾಳು ಮಾಡಬೇಕೆಂದಿರುವೇನ?
ಅಂದರೆ ನಿಮ್ಮ ಮಾತಿನ ಅರ್ಥ?
ಇವರಿಬ್ಬರಿಗೆ ಗಲ್ಲು ಶಿಕ್ಷೆ ಆಗಿದೆ, ನಿನಗೆ ಸೆರೆಮನೆ ಶಿಕ್ಷೆ ಆಗಿದೆ. ಏ ವಿನೋದ, ನಿನಗೆ ತಾಳಿ ಕಟ್ಟಲು ಸಮಯ ಕೊಡುತ್ತೇನೆ, ಕಟ್ಟು. ತಾಳಿ ಕಟ್ಟಿದ ನೀನು ಸೆರೆಮನೆ ಸೇರಿದೆ. ತಾಳಿ ಕಟ್ಟಿದ ಈ ಹೆಣ್ಣು ಈ ಹೆಣ್ಣನ್ನು ಪುಂಡ ಶ್ರೀಮಂತರು ಉಂಡು ಮುಗಿಸುವರು. ನಿನ್ನ ಸತಿಯ ಶೀಲವನ್ನು ಯೋಚನೆ ಮಾಡು, ತಾಳಿ ಕಟ್ಟು ವಿನೋದ.
ಹೌದು ಅಶ್ವಿನಿ, ನಿನ್ನ ಕೊರಳಿಗೆ ಕಟ್ಟಬೇಗ. ಹೌದು ಅಶ್ವಿನಿ, ನನ್ನನ್ನು ಕ್ಷಮಿಸಿ ಬಿಡು. ನಾನು ಮಾತ್ರ ನಿನ್ನ ಕೊರಳಿಗೆ ತಾಳಿ ಕಟ್ಟಲಾರೆ, ನಿನ್ನಂತ ಹೆಣ್ಣಿಗೆ ದ್ರೋಹ ಮಾಡಲಾರೆ ಅಶ್ವಿನಿ.
ಬಾಬಾ, ದಯಮಾಡಿ ನನ್ನ ಮಾತನ್ನು ಕೇಳಿ. ಇದೆಲ್ಲ ಸುಳ್ಳು ಬಾಬಾ, ಬರೀ ಸುಳ್ಳು. ಇದೆಲ್ಲ ಆ ಕುತಂತ್ರದ ನಾಯಿಗಳು ಆಡುತ್ತಿರುವ ನಾಟಕ ಬಾಬಾ, ನಾಟಕ.
ಇಲ್ಲ ಅಶ್ವಿನಿ, ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಕಂಡ ಕಂಡವರಿಗೆ ಎಡೆ ಮಾಡಿ ಹೋಗಲಾರೆ ಅಶ್ವಿನಿ.
ಹಾಗಾದ್ರೆ ಬಾಬಾ, ಈ Akshathege ಈ ತಾಳಿಗೆ ಬೆಲೆ ಅನ್ನೋದೇ ಇಲ್ಲವೇ ಬಾಬಾ?
ಅಶ್ವಿನಿ, ನಿನ್ನ ಮದುವೆ ಈಗಾಗಲೂ ನನ್ನ ಸತಿಯ ಕಾರಣವಮ್ಮ. ನನ್ನನ್ನು ಕ್ಷಮಿಸಿ ಬಿಡು ತಾಯಿ, ಕ್ಷಮಿಸಿ ಬಿಡಮ್ಮ. Akshathege ಬೆಲೆ ಇಲ್ಲದಿದ್ದರೆ ಚಿಂತೆ ಇಲ್ಲ, ನಿನ್ನಂತ ಗರತಿಗೆ ಬೆಲೆ ಕೊಡುತ್ತಾನೆ. ಯಾಕೆಂದರೆ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಜೈಲು ಸೇರಿದರೆ ನಿನ್ನ ಜೀವನದ ಬಾಳು ಗತಿಯೇನು ಅಶ್ವಿನಿ? ನಿನ್ನ ಕೊರಳಲ್ಲಿ ತಾಳಿ ಕಾಣದಿದ್ದರೆ ನಿನಗೆ ಯಾರಾದರೂ ಕೈ ಹಿಡಿದು ಹೊಸ ಬಾಳು ಕೊಡುತ್ತಾರೆ. ಅದಕ್ಕೆ ನಾನು ಮಾತ್ರ ನಿನ್ನ ಕೊರಳಿಗೆ ತಾಳಿ ಕಟ್ಟಲಾರೆ, ನಿನ್ನಂತ ಹೆಣ್ಣಿಗೆ ದ್ರೋಹ ಮಾಡಲಾರೆ ಅಶ್ವಿನಿ.
ಬಾಬಾ, ಈ ಹೆಣ್ಣಿನ ಬಾಳಿಗೆ ದ್ರೋಹವನ್ನು ಬಗೆದಿದೆಯಾ ಬಾಬಾ? ನಿನ್ನನ್ನೇ ಪ್ರೀತಿಸಿ ನೀನೇ ನನ್ನ ದೇವರೆಂದು ಈ ಮದುವೆ ಮಂಟಪದತ್ತ ಬಂದೆ. ಮದುಮಗಳಾಗಿ ಮುತ್ತೈದೆಯಾಗಿ ಬಾಳಬೇಕೆಂದ ನನ್ನ ಎಲ್ಲ ಕನಸುಗಳು ಚುಚ್ಚುವ ಮುಳ್ಳಾಗಿ ಹೋದವೆ ಬಾಬಾ. ಈ ತಾಳಿ ಈ ತಾಳಿ ಯಮನ ಪಾಶವಾಯಿತೆ ಬಾಬಾ. ಹಿಡಿದಿರುವ ಈ ಅಕ್ಷತೆಗಳು ಕರುಣೆ ಇಲ್ಲದ ಕಲ್ಲುಗಳಾದವೆ ಬಾಬಾ. ಬಾಬಾ, ಇಷ್ಟೆಲ್ಲ ಇಷ್ಟೆಲ್ಲ ಅವಮಾನ ಆದಮೇಲೆ ನನ್ನ ಹೆಣ್ಣು ಬದುಕಿರ್ಬಾರ್ದು ಬಾಬಾ, ಬದುಕಿರ್ಬಾರ್ದು.
ಅಶ್ವಿನಿ, ಅಶ್ವಿನಿ, ನ್ಯಾಯ ಈ ನಿನ್ನ ಮದುವೆ ನ್ಯಾಯ ನೀತಿಯಿಂದ ನಿಂತು ಹೋಗಿಲ್ಲಮ್ಮ, ಈ ನಿನ್ನ ಮದುವೆ. ಅಶ್ವಿನಿ, ಅಶ್ವಿನಿ,
ಮಾವ,
ನಿನ್ನ ಮದುವೆ ಹೀಗಾಗಲು ನನ್ನ ಸತಿಯೇ ಕಾರಣವೇನಮ್ಮ. ನನ್ನನ್ನು ಕ್ಷಮಿಸಿ ಬಿಡು ತಾಯಿ.
ಮಾವ, ಅದೆಷ್ಟು ತಿಳಿದಿದ್ದಕ್ಕಾಗಿದ್ರೆ ಈ ಹೆಣ್ಣಿನ ಮಾನ ಮರ್ಯಾದೆಯಲ್ಲ ಈ ರೀತಿ ಬೀದಿಯಲ್ಲಿ ತೆಗೆಯಬೇಕು ಅಂತ ನನ್ನನ್ನೇಕೆ ಮಾವ ಕ್ಷಮೆ ಕೇಳ್ತಾ ಇದೀಯ? ನಿನ್ನನ್ನು ಕ್ಷಮಿಸೋದಕ್ಕೆ ನಾನೆಷ್ಟರ ಮಟ್ಟದವಳು ಕೇಳು.
ಹೇ
ಆ ತಾಳಿಯನ್ನು ಕೇಳುವ ಕ್ಷಮೆ ಇಲ್ಲ, ಹಿಡಿದಿರುವ ಅಕ್ಷತೆಗಳನ್ನ ಕೇಳುವ ಕ್ಷಮೆ ಇಲ್ಲ. ನನ್ನನ್ನೇಕೆ ನನ್ನನ್ನೇಕೆ ಕೇಳುವೆ ಮಾವ ಕ್ಷಮೆ?
ಹೇ ಇವರ ಸಂಪ್ರದಾಯ ಪೂರ್ಣ ನನಗೆ ಬೇಕಾಗಿಲ್ಲ. ಕಾನ್ಸ್ಟೇಬಲ್, ಇವರಿಬ್ಬರನ್ನು ಎಳೆದುಕೊಂಡು ನಡೆ.
ಅಶ್ವಿನಿ, ಧರ್ಮದ ಕೈಗಳಿಂದ ಕಟ್ಟಬೇಕಾದ ತಾಳಿಗೆ ಋಣವಿಲ್ಲ.
ನಡೆ ಹೋಗೋಣ.
ಈ ಮನೆಯ ಸೊಸೆಯನ್ನಾಗಿ ನಿನ್ನ ತುಂಬಿಕೊಳ್ಳುವ ಋಣವೂ ಈ ಪಾಪಿಗಿಲ್ಲ ಅಶ್ವಿನಿ. ಹೆಚ್ಚಿಗೆ ಮಾತನಾಡಿದರೆ ಏನು ಪ್ರಯೋಜನವಿಲ್ಲವಮ್ಮ ಅಶ್ವಿನಿ.
ಅಶ್ವಿನಿ, ಜಗತ್ತಿನಲ್ಲಿ ಮಗಳ ಮದುವೆ ಅದ್ಧೂರ್ಯವಾಗಿ ಮಾಡಿರುವುದನ್ನು ನೋಡಿರುವೆ. ಆದರೆ ಮಗಳ ಮದುವೆಯಲ್ಲಿ ಜೈಲು ಸೇರಬೇಕಾದ ಈ ಪಾಪಿಯನ್ನು ಕ್ಷಮಿಸಿ ಬಿಡಮ್ಮ, ಕ್ಷಮಿಸಿ ಬಿಡು.
ಅಶ್ವಿನಿ, ನ್ಯಾಯ ನಿಂತು ನೀತಿಯಿಂದ ನಿಂತು ಹೋಗಿಲ್ಲಮ್ಮ ಈ ನಿನ್ನ ಮದುವೆ. ಆ ಕುತಂತ್ರ ನಾಯಿಗಳಿಂದ ನಿಂತು ಹೋಗಿದೆ ಈ ನಿನ್ನ ಮದುವೆ. ಧರ್ಮದ ಕೈಗಳಿಂದ ಕಟ್ಟಬೇಕಾದ ತಾಳಿಗೆ ಋಣವಿಲ್ಲ. ಈ ಹಾಳಾದ ಮನೆಯ ಸೊಸೆಯನ್ನಾಗಿ ತುಂಬಿಸಿಕೊಳ್ಳುವ ಋಣವು ಈ ಪಾಪಿಗಿಲ್ಲ.
ಹೇ, ಇವರ ತಿಳುವಳಿಕೆ ಮಾತು ಕೇಳಿ ಸಾಕಾಯ್ತಲ್ಲ. ಕಾನ್ಸ್ಟೇಬಲ್, ಅವಳನ್ನೇಕೆ ನೋಡುವೆ? ಎಳೆದುಕೊಂಡು ನಡೆ. ಏ ಶಿವಪ್ಪ, ನಡೆ ಹೋಗೋಣ.
ನೋಡಿ ಅಶ್ವಿನಿ, ನಿನ್ನ ಹಣೆ ಬರೆದದಲ್ಲಿ ಆ ದೇವರು ಏನು ಬರೆದಿದ್ದಾನೋ ಅದರಂತೆ ಆಗೋದೇ ಹೊರತು ನೀನು ಅಂದುಕೊಂಡಂತೆ ಏನೂ ಆಗೋದಿಲ್ಲ. ಸ್ವಲ್ಪ ಸಮಾಧಾನವನ್ನು ತಂದುಕೋ.
ಸಮಾಧಾನ ಯಾವ ರೀತಿ ಸಮಾಧಾನ ಮಾಡಿಕೊಳ್ಳಿ ಹೇಳಿ? ಆ ದೇವರು ಈ ನನ್ನ ಪರಿಸ್ಥಿತಿಯನ್ನು ನೋಡಿ ಅದೆಷ್ಟು ಚೆನ್ನಾಗಿ ಸಂತೋಷ ಪಡುತ್ತಿರ್ಬೋದಲ್ವೇನೋ.
<laughs> ನನ್ನ ಪ್ರೇಮದ ಆಸೆಗೆ ಬಂದು ನೀ ಕಲ್ಲಾಕಿದೆ. ನಿನ್ನ ಬಾಳದಾರಿಗೆ ನಾ ಮುಳ್ಳಾಗಿರುವೆ.
ನಿಮ್ಮಂತ ಪಾಪಿಗಳು ಹಾಸಿದ ಮುಳ್ಳು ಈ ಗರತಿಗೆ ಹೂವಿದ್ದ ಹಾಗೆ.
ಇಷ್ಟಾದರೂ ಮುರಿದಿಲ್ಲವೇ ನಿನ್ನ ಸೊಕ್ಕಿನ ಪುರಾಣಗಳು?
ಈ ಪುರಾಣಗಳೇ ನಿಮ್ಮಂತ ಕಾಮುಕರಿಗೆ ಶಾಪಗಳು.
ಆ! ಅವಳ ಪುರಾಣ ತತ್ವಗಳನ್ನು ಕೇಳುತ್ತಾ ನಿಂತರೆ ಮೀರಿ ಹೋಗುತ್ತಿದೆ ಕರಾಳ ಮುಹೂರ್ತ. ತಡ ಮಾಡದೆ ಕಟ್ಟು ಅವಳ ಕೊರಳಿಗೆ ಕರಿಮಣಿ ತಾಳಿ.
ಸಾಕು ಮುಚ್ಚಿ ನಿಮ್ಮ ಅಪವಿತ್ರವಾದ ಬಾಯಿಗಳನ್ನು. ಅಲ್ಲ, ನಿಮ್ಮ ಸ್ವಾರ್ಥಕ್ಕಾಗಿ ಒಂದು ಹೆಣ್ಣಿನ ಜೀವನವನ್ನ ಹಾಳು ಮಾಡ್ತಾ ಇದ್ರಲ್ಲ, ನಾಚಿಕೆ ಆಗಬೇಕು ಈ ನಿಮ್ಮ ಏಸಿ ಜನ್ಮಕ್ಕೆ. ಏಯ್, ನಿಮ್ಮಿಬ್ರಲ್ಲಿ ಯಾರಿಗಾದ್ರೂ ಧೈರ್ಯ ಅನ್ನೋದು ಇದ್ದಿದ್ದೆ ನಿಜವಾದ್ರೆ ಅವಳ ಕೊರಳಿಗೆ ತಾಳಿ ಕಟ್ಟೋ, ನಾನು ನೋಡೇ ಬಿಡ್ತೀನಿ.
ಆ! ಏನೆಂದಿಲೇ ಸೊಕ್ಕಿನ ಹೆಣ್ಣೆ ಅರ್ಜುನ, ತಡ ಮಾಡದೆ ಕಟ್ಟು ಅವಳ ಕೊರಳಿಗೆ ಕರಿಮಣಿ ತಾಳಿ.
ನನ್ನ ಅಣ್ಣ ಹೇಳಿದ ಮಾತು ನಿನಗೆ ಕೇಳಿಸಲಿಲ್ಲವೇ? ತಡ ಮಾಡದೆ ನಿನ್ನ ಬರಿದಾದ ಕೊರಳ ಕೊಡು, ಇಲ್ಲವಾದರೆ ಬಲಾತ್ಕಾರದಿಂದ ಕಟ್ಟಬೇಕಾಗುತ್ತದೆ ಧರ್ಮದ ಕೊರಳಿಗೆ ಧರ್ಮದ ತಾಳಿ.
ಧನರಾಜ, ನಿಲ್ಲಿಸು. ನನ್ನಲ್ಲಿರುವ ಇಪ್ಪತ್ತೈದು ಕೋಟಿ ಹಣ ಸೇರಬೇಕಾದದ್ದು ನಿಮ್ಮ ಕೈಗೆ, ಆದರೆ ಈ ಅಶ್ವಿನಿ ಸೇರಬೇಕಾದದ್ದು ಆ ವಿಶಾಲನಿಗೆ, ಹೌದಲ್ಲವೇ?
ಅಣ್ಣ, ಅಣ್ಣ, ನಾನೇನು ತಪ್ಪು ಮಾಡಿದ್ದೀನಿ ಅಂತ ನನಗಿಂತ ಶಿಕ್ಷೆ ಅಣ್ಣ.
ಅಶ್ವಿನಿ, ಏ ಯಾರು ನೀನು? ನನ್ನ ಪ್ರೇಮದ ಅರಗಿಣಿಯ ಕೊರಳಿಗೆ ತಾಳಿ ಕಟ್ಟಲು ನಿನಗೆಷ್ಟು ಧೈರ್ಯವೋ?
ಇವಳು ಸೇರಬೇಕಾದದ್ದು ಅರ್ಜುನನಿಗೆ. ಏನೋ ನೋಡ್ತಾ ಇದ್ಯಾ? ಬೇಗ ಹೋಗಿ ಕಟ್ಟು ಅವಳ ಕೊರಳಿಗೆ ತಾಳಿ. ಅದ್ಯಾರು ಬರ್ತಾರೋ ನಾನು ನೋಡುತ್ತೇನೆ.
ಅಶ್ವಿನಿ, ನಡೆದ ಘಟನೆಯನ್ನೆಲ್ಲ ಕನಸೆಂದು ತಿಳಿದು ಬರಿದಾದ ನಿನ್ನ ಕೊರಳನ್ನು ಕೊಟ್ಟು ಆ ವಿಶಾಲನಿಗೆ ನೆರವೇರಿಸಮ್ಮ ಅವನ ಆಸೆಯನ್ನ.
ಹೌದು ಅಶ್ವಿನಿ, ಅಭಿಮನ್ಯು ಹೇಳುವುದು ನಿಜವಿದೆ. ನನ್ನಾಸೆಯನ್ನು ನಿರಾಸೆ ಮಾಡಬೇಡ. ನಾನು ಬೆಂಗಳೂರಿಗೆ ಹೋಗುವಾಗ ನನ್ನ ಅತ್ತಿಗೆಗೆ ಅಶ್ವಿನಿಯನ್ನು ನಾನೇ ಮದುವೆಯಾಗುತ್ತೇನೆಂದು ಮಾತು ಕೊಟ್ಟು ಹೋಗಿದ್ದೆ. ಆದರೆ ಆ ನನ್ನ ಅತ್ತಿಗೆ ಇದ್ದಿದ್ದರೆ ಕೇಳಬಹುದಿತ್ತು. ಆದರೆ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಸ್ವರ್ಗ ಸೇರಿದ ನನ್ನ ಅತ್ತಿಗೆಯ ಮಾತನ್ನು ನೆರವೇರಿಸುತ್ತೇನೆ. ನಮ್ಮಿಬ್ಬರ ಮದುವೆಯನ್ನು ನೋಡಿ ಸ್ವರ್ಗದಲ್ಲಿ ಸಂತೋಷ ಪಡುತ್ತಾಳೆ ಆ ನನ್ನ ಅತ್ತಿಗೆ.
ಹೌದು ಅಶ್ವಿನ್, ನೋಡು, ನಿನ್ನ ಹಣೆ ಬರಹ ದೇವರು ಹೀಗೆ ಅಂತ ಬರ್ತಿರುವಾಗ ನೀನು ಯಾವ ಆಸೆಯನ್ನು ಪಟ್ಟರೂ ಯಾವ ಪ್ರಯೋಜನವೂ ಇಲ್ಲ.
ವಿಶಾಲ, ಕಟ್ಟು ಅಶ್ವಿನಿ ಕೊಳ್ಳಿಗೆ ತಾಳಿ. ನಿಮ್ಮ ಮದುವೆಗೆ ಆಕಾಶದಲ್ಲಿ ಮಿನುಗುವ ನಕ್ಷತ್ರಗಳೇ ನಿಮಗೆ ಹಾಕುವ ಅಕ್ಷತೆಗಳು. ನಿಮ್ಮ ಮದುವೆಗೆ ಸರಿಗಮ ನುಡಿಸುವ ಮೇಳಗಳು, ಅಷ್ಟ ದಿಕ್ಕುಗಳೇ ಸರಿಗಮ ನುಡಿಸುವ ಮೇಳಗಳು. ಧನರಾಜ, ಮದುವೆ ಮುಗೀತು, ನಮ್ಮದೇನು ಕೆಲಸ, ನಡೀರಿ ಹೋಗೋಣ.
ನೋಡಿ, ಮದುವೆ ಆಗಿರೋ ಹೊಸ ಮದುಮಕ್ಕಳು ನೀವು. ನಿಮ್ಗೋಸ್ಕರ ನಾನು ಒಳಗಡೆ ಹೋಗಿ ಸಿಹಿ ಅಡಿಗೆ ಮಾಡ್ತಿರ್ತೀನಿ. ಆದಷ್ಟು ಬೇಗ ನೀವು ಏನೇನು ಮಾತಾಡಬೇಕು ಏನೇನು ಮಾತಾಡಬಾರ್ದು ಮಾತಾಡ್ಕೊಂಡು ಬೇಗ ಬಂದ್ಬಿಡಿ. ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ. ಅಣ್ಣ ಬೇಗ ಬಂದ್ಬಿಡು.
ಪ್ರೇಮ ಗಂಗಾ ಅಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ. ಪ್ರೇಮ ಗಂಗಾ ಅಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ. ಪ್ರೇಮ ಗಂಗಾ ಅಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ. ವಿರಹ ವಿರಹ ಎನ್ನುವ ಹೃದಯ ನೀನಾಗಿ ಗಿರೆ ನೀನು ದೂರಾಗಿರೆ. ಓ ಪ್ರೇಮದ ಸಿಂಧು ನಿನ್ನ ಜೊತೆನ ಅಂತರಂಗ ಪ್ರೇಮ ಗಂಗಾ ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ ಚಂದನ. ಗಂಗಾ ಗಂಗಾ ಪದ್ಮ ಕಪಿಲ ನೀನಾಗಿರೆ ನಿನ್ನ ಹಾಡಾಗಿರೆ. ಓ ಭೂಮಿಯ ಮಗುವೆ ನಿನ್ನ ರವಿನ ಪ್ರೇಮ ಗಂಗಾ ಅಂತರಂಗ ಪ್ರೇಮ ಗಂಗಾ ಚಂದನ ಚಂದನ ಬಾಳು ಚಂದನ ಚಂದನ ಅಂತರಂಗ ಪ್ರೇಮ ಗಂಗಾ ಜ್ಞಾನ ಸಂಪೂರ್ಣ ಈಗ ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ ಚಂದನ.
ಅಲ್ರಿ, ಆವತ್ತು ನನ್ನ ಕಣ್ಣಿಗೆ ಕಂಡು ಸಂಧ್ಯೆ ಇನ್ನೂ ನನ್ನ ಕಣ್ಣಿಗೆ ಕಂಡಿಲ್ಲಲ್ಲ. ಅದು ಯಾವ ಸಂಧೆ ಹಿಡ್ಕೊಂಡು ತರಕಾರಿ ತರಕಾರಿ ಅಂತ ಕೊಳುತ್ತೋ ಆ ದೇವ್ರಿಗೆ ಗೊತ್ತು. ಏನೋ ಈ ಕಾಳ್ಯಾರ್ಗೊಳ್ರ ಹುಡುಗಿಯರಂತ ಒಬ್ರು ಈ ಆಚಾರ ನಾಗೇಶನ ಕಟ್ಕೊಂತೀನಿ ಅಂತ ಮುಂದೆ ಬರ್ಲಿಲ್ರಿ. ಏನೋ ನಮ್ಮ ತಂದೆ ತಾಯಿಗಳು ಮಾಡಿದ ಪುಣ್ಯನ ಏನು ಈ ಸಂಧ್ಯಾ ನನ್ನ ಮದ್ವೆ ಹಾಕಿನ ಅಂತ ಮುಂದೆ ಬಂದಳ್ರಿ. ಆ ದೇವರ ದೃಷ್ಟಿಯಲ್ಲಿ ಈ ಸಂಧ್ಯಾ ನನ್ನ ಮದುವೆ ಆಗ್ಬಿಟ್ರೆ ಅವಳ ಮೈ ತುಂಬ ಬಂಗಾರ ಸಮಾನನೇ ಹಾಕ್ಬಿಡ್ತೇನ್ರಿ. ಇವತ್ ರಾತ್ರಿ ಕನಸ್ನಾಗ ಬಂದ್ ಬೆಳಗ್ಗೆ ಬೆಟ್ಟಿ ಹಾಕಿನ ಅಂತ ಹೇಳ.
ಏರಿ ಮೇಲೆ ಏರಿ ಅರಿ ಮೇಲೆ ಕೆಳಗೆ ಅರಿ ಹಕ್ಕಿ ಬಂದು ಕುಂತೈತಲ್ಲೋ ಮಾವ. ಕಾದೈತೆ ಕುಂತೈತೆ ಬರ್ತೈತೆ. ಏರಿ ಮೇಲೆ ಏರಿ, ಅರಿ ಮೇಲೆ ಕೆಳಗೆ ಏರಿ, ಅರಿ ಹಕ್ಕಿ ಬಂದು ಕುಂತೈತಲ್ಲೋ ಮಾವ. ಕಾದೈತೆ ಬರ್ತೈತೆ ಬರ್ತೈತೆ ಬರ್ತೈತೆ.
ಏನ ಮಾವ, ಒನಕೆಗೆ ಕಾದ್ ಕುತ್ಕೊಂಡ ದುರ್ಗದ ಒನಕೆ ಓಬವ್ವನ್ ತರ ಕಾಯಾಕತ್ತಿ ಏನನ್ನ ಅಂತೀನಿ.
ಹೌದು, ಮತ್ತ ಈ ಕೋಡಪರ್ ಕಲ್ಲಣಗ ಒಂದ್ ದಿವಸ ಕಡ್ಲೆ ಬೇಳೆ ಉಗ್ಗಿ ಇಟ್ ನೋಡು.
ಹಾ
ಕಡ್ಲೆ ಬೇಳೆ ಉಗ್ಗಿ ಉಂಡ ಕಲ್ಲಣ್ಣ ಹೆಂಗ ಬಂದ್ ನಿಮ್ ಮನೆ ಮುಂದ್ ಬಂದ್ ನಿಂತ್ಕೊಳ್ತಾನೆ ಅಂತ.
ಅಷ್ಟೊಂದು ಬುದ್ಧಿ ಇರುತ್ತೆ ಏನೋ ಕತ್ತೆಗೆ? ಅಯ್ಯೋ, ನಮ್ಮೂರ್ನಾಗ ಮೊನ್ನೆ ಕತೆ ಕಟ್ತಿದ್ರು ಮರಯ್ಯ, ಹೆಂಗ ಹೆಂಗ ಆಗಿ ಏನೇನಾಗಿ ಸರಿ ಹೋಯ್ತಂತೀನಿ ನೋಡು. ಇದೊಂದು ಡೈಲಾಗ್.
ನಿನ್ ಉಂಗ್ರನ ಹಂಗ ನೋಡ್ಚಿನ, ಅದು ಏನೇನ ಹೋಗಿ ಹೆಂಗೆಂಗ ಹೋಗಿ ನಿನ್ನ ನೆನಪಿನಾಗೆ ಸರಿಯಾಗ್ಬಿಡ್ತ ನೋಡು.
ಹೋಗಿ ಹಂಗಾರ ನನ್ನ ಉಂಗುರ ಎಲ್ಲಿ?
ನಾನು ಯಾಕೆ ತರ್ಲಿ ಇಲ್ಲಿಗೆ, ಅಲ್ಲೇ ಮನ್ಯಾಗಿಟ್ಟು ಬಂದೆ ನೋಡು.
ಮತ್ತೆ ನೀ ಯಾಕೆ ಬಂದಿ ಇಲ್ಲಿಗೆ ಗೆಣಸ್ಕಾಗೆ?
ಅಯ್ಯೋ, ನಿನ್ನ ಮುಖ ನೋಡ್ಕೊಂಡ್ ಬೇಸತ್ ಬೆಂಡಾಗಿ ನಿನ್ನ ಮುಖ ನೋಡ್ಕೊಂಡು ಹೋಗೋಣ ಅಂತ ಬಂದೆ ನೋಡು.
ಅಂದ್ರೆ ನನ್ನ ಮ್ಯಾಲ ನಿನಗ ಅಷ್ಟೊಂದು ತಲೆ ತಲೆ ಕೆಡ್ಸ್ಕೊಂಡ್ಬಿಟ್ಟಿದೇನು? ನನ್ನ ಬಗ್ಗೆ ಅಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ದೇನು ಅಂದೆ.
ನೀನು ಉರಿಯೋ ಬೆಂಕಿನಾಗ ಹಾಕ್ಬೇಡ, ನೀರಿಲ್ಲದ ಬಾಯಿಗೆ ಹಾರ್ಬೇಕೇನ್ ಹೇಳು, ಇಲ್ಲ ಕತ್ತಿ ತಗೊಂಡ್ ತಲೆ ಬಳಸ್ಕೊಂಬೇಕೇನ್ ಹೇಳು, ಇಲ್ಲ ನೀರ್ ತಗೊಂಡ್ ಘಟ ಘಟ ಕುಡಿಬೇಕೇನ್ ಹೇಳು, ಇಲ್ಲ ಮುದ್ದೆ ತಗೊಂಡು ನುಂಗ್ಬೇಕೇನ್ ಹೇಳು, ಇಲ್ಲ ಯಾರನ್ನಾದ್ರೂ ಕೊಚ್ಚಿ ಕೊಲ್ಬೇಕೇನ್ ಹೇಳು, ಇಲ್ಲ ಸ್ವರ್ಗಕ್ಕರೆ ನೆಗಲ್ಬೇಕೇನ್ ಹೇಳು.
ಎಷ್ಟೊಂದು ಸಾಹಸ
ಹೇಳು ಸಂಧ್ಯಾ, ಹೇಳು.
ಎಷ್ಟೊಂದು ಸಾಹಸ ಕಾರ್ಯಗಳು ಮಾಡ್ತಾ ಇದೀವ ಮರಯ್ಯ, ಮುದ್ದ ಉಣೋದು ಕೇಳ್ತಾನ ಪಾಪ. ಅಲ್ಲ, ಇಷ್ಟೊಂದೆಲ್ಲ ಮಾಡುದು ನಮಗೆ ಯಾಕೆ ಬೇಕು ಅಂತೀನಪ್ಪ ಮತ್ತೆ.
ಅದನ್ನ ಕಣಚಿನ ಪ್ರೀತಿ ಅನ್ನೋದು.
ಏನೇ
ಪ್ರೀತಿ ಮಾಡೋ ನಿನ್ನ ನನ್ನಾಗೆ ಈ ಚೇತ ಮಂಜಾದಾರಲ್ಲ ಅವರು ಮಾಡೋದು ಈಗ ನೋಡು.
ಯಾರವನು ಚೇತ ಮಂಜು? ನಮಸ್ಕಾರ ಕಣಣ್ಣ. ಚೆನ್ನಾಗ್ ಮಾಡ್ತಾರ ಪ್ರೀತಿನ. ಮಾಡ್ಲಿ ಬಿಡು. ಅಲ್ಲ, ಈ ಪ್ರೀತಿಯಲ್ಲಿ ಬಿದ್ದಿರೋ ಹುಡುಗ ಹುಡುಗಿ ಇವನ್ನೆಲ್ಲ ಮಾಡಿದ್ರೆ ಏನು ಪ್ರೀತಿ ಹೆಚ್ಚಾಗದಂತಿರ್ ಮತ್ತೆ?
ಹುಡುಗಿಯರು ಒಪ್ಪ ತನಕನಾದ್ರೂ ಹಾಗೆ ಮಾಡ್ಬೇಕಲ್ವಾ?
ಅಲ್ಲ, ಮತ್ತೆ ಏನೇನ ಮಾಡ್ತಾರ ಸ್ವಲ್ಪ ಬಿಡಿಸಿ ಹೇಳ ಬರ್ತೇನಂತೀನಿ.
ಈಗಿನ ಕಾಲದ ಹುಡುಗ ಹುಡುಗಿರ್ ಏನ್ ಹೇಳ್ತಿ ಸಂಧ್ಯಾ? ಆ ಕುಮಾರ ಅಲ್ಲಿ ಬಗ್ಗೆ ನೋಡಿದ್ರೆ ಈ ಚೇತ್ ಇಲ್ಲೇ ಇಣಕ್ ನೋಡ್ತಾನೆ, ಕಡ್ಗ ಅವಿ ಅವಿ ಅಲ್ಲೇ ತಿಳುತ್ತಾನೆ, ಆ ಮಂಜ ಅಲ್ಲೇ ಬಗ್ಗೆ ನೋಡ್ತಾನೆ.
ಹಿಂಗ್ ಅವರು ಇವ್ರಿಗೆ ಸಿಗಕ್ಕಿಲ್ಲ, ಇವರು ಅವ್ರಿಗೆ ಸಿಗಕ್ಕಿಲ್ಲ. ಹಿಂಗದ ಪಾಪ ನಮ್ಮೂರ್ ಹುಡುಗರ ಪರಿಸ್ಥಿತಿಗಳು.
ಹೆಂಗ ಇರೋದ್ ನೋಡ್ ನಮ್ಮ ಹಿಂಗ ಹೌದೇನ? ಹಂಗಾರೆ ಇನ್ನ ಎಂತೆಂತ ಪರಿಸ್ಥಿತಿ ಅದಾವ ಸ್ವಲ್ಪ ಬಿಡಿಸಿ ಹೇಳ್ಬಾರ್ದೇನಂತೀನಿ.
ಇನ್ನೂ ಮಸ್ತ್ ಅದ ಸಂಧ್ಯಾ.
ಯಾವ ಮಸ್ತ್ ಹೇಳು.
ಮರ್ಯಾದೆ ಕಳ್ಕೊಳ್ಳೋ ಕಾಳಿಂಗ ಮಾಡೋದೇ ಹಾಗೆ. ಈ ಮರ್ಯಾದೆ ಬೆಲೆ ಕೊಡೋ ನಮ್ಮ ನಿಂಗಣ ರುದ್ರ ಅದಾನಲ್ಲ, ಪ್ರೀತಿಯ ಸಮುದ್ರದೊಳಗೆ ಈಜಾಡ್ತಾನ್ರಿ.
ಯಾರಯ್ಯಪ್ಪ?
ಆ ಮರ್ಯಾದೆ ಇಲ್ಲದ ಕುಮಾರ ಅದಾನಲ್ಲ, ಅವನು ಬಜಾರ್ದಾಗ ಈಜಾಡ್ತಾನೆ.
ಕುಮಾರ್. ಅಬಾ ಬಾ ಬಾ ಕುಮಾರಣ್ಣ.
ಆ? ಆ ಹುಡುಗಿ ಫಿಲ್ಟರ್ ನೀರ್.